ನಮಸ್ತೆ. ಈಗ ನಮಗೆ ಮನುಷ್ಯನಿಗೆ ಆಗಲಿ ಪ್ರಾಣಿ ಪಕ್ಷಿಗಳಿಗೆ ಆಗಲಿ ಊಟ ಇಲ್ಲದೆ ಹಲವಾರು ದಿನಗಳು ಬದುಕ್ಬೋದು, ಆದರೆ ನೀರಿಲ್ಲದೆ ಬದುಕಕ್ಕಾಗಲ್ಲ. ಹಾಗಾಗಿ ನೀರು ಎಲ್ಲ ಜೀವಿಗಳಿಗೆ ಬಹಳ ಅತ್ಯಮೂಲ್ಯ ರಿಸೋರ್ಸ್ ಅಂತಾನೆ ಹೇಳ್ಬೋದು. ಅಂತ ನೀರನ್ನ ನಾವು ಈಗ ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ತುಂಬಾ ಬಿಸಿಲಿದೆ, ಬಹಳಷ್ಟು ನಮ್ಮ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಬರಗಾಲ ಇದೆ. ಸೊ ಮಳೆ ಕೂಡ ಕಮ್ಮಿ ಆಗ್ತಾ ಇದೆ. ಸೊ ಇಂಥ ಸನ್ನಿವೇಶದಲ್ಲಿ ನಾವು ಬರುವಂಥ ಮಳೆಯ ನೀರನ್ನ ಹೇಗೆ ಸಂರಕ್ಷಣೆ ಮಾಡಬೇಕು ಮತ್ತು ಸಂರಕ್ಷಣೆ ಮಾಡಿ ಅದನ್ನು ಹೇಗೆ ಮಿತವಾಗಿ ಬಳಸಿ ನಮ್ಮ ಬೇರೆ ಬೇರೆ ಚಟುವಟಿಕೆಗಳಿಗೆ, ಅಂದರೆ ನಮ್ಮ ನಿತ್ಯ ಜೀವನಕ್ಕಾಗಲಿ ಅಥವಾ ನಮ್ಮ ಕೃಷಿ ಮತ್ತು ಬೇರೆ ತೋಟಗಾರಿಕೆಗಳಿಗೆ ಅದನ್ನು ಮಿತವಾಗಿ ಬಳಸಿ ಹೇಗೆ ಜಾಸ್ತಿ ಲಾಭ ಗಳಿಸ್ಬೋದು ಅನ್ನೋದು ಕೂಡ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ನಮಗೆ ಇವತ್ತು ನಮ್ಮ ಸಂಪರ್ಕಕ್ಕೆ ಬಂದಿರೋರು ವಾಟರ್ ಡಾಕ್ಟರ್ ಅಂತಲೇ ಕರ್ಸ್ಕೊಳ್ಳೋ ಅಂತ ಅಯ್ಯಪ್ಪ ಮಸಗಿಯವರು. ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. ವಾಟರ್ ರಿಜನರೇಷನ್ ನಲ್ಲಿ ಮತ್ತೆ ವಾಟರ್ ಕನ್ಸರ್ವೇಷನ್ ವಿಷಯಗಳಲ್ಲಿ ಬಹಳಷ್ಟು ಅಧ್ಯಯನಗಳನ್ನ ಮಾಡಿ ಬೇರೆ ರೈತರಿಗೆ ತರಬೇತಿಯನ್ನು ಕೊಡ್ತಾ ಬಂದಿದ್ದಾರೆ. ಅವರಿಗೆ ಈಗಾಗಲೇ ರಾಷ್ಟ್ರ ಪ್ರಶಸ್ತಿಗಳು, ರಾಜ್ಯ ಪ್ರಶಸ್ತಿಗಳು ಮತ್ತೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಈ ರೀತಿ ಅನೇಕ ಪ್ರಶಸ್ತಿಗಳು ಸಂದಿವೆ. ಇವತ್ತು ನಾವು ಅವರೊಟ್ಟಿಗೆ ಮಾತಾಡಿ ಅವರ ಎಕ್ಸ್ಪೀರಿಯನ್ಸ್ ಮತ್ತೆ ಅವರ ತೋಟದಲ್ಲಿ ಅವರು ಯಾವ ರೀತಿ ಈ ನೀರನ್ನ ಮಿತವಾಗಿ ಬಳಸಿ ಹೇಗೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ ಅದನ್ನ ನೋಡ್ಕೊಂಡು ಬರೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ
ಸೊ ಭಾಳ ಖುಷಿ ಆಯಿತು ನಿಮ್ಮನ್ನು ಭೇಟಿ ಮಾಡಿ. ಸೊ ಇವತ್ತು ನಾವು ನಮ್ಮ ವೀಕ್ಷಕರಿಗೆ ಈಗ ನಮಗೆ ನೀರಿನ ಬರಗಾಲ ಆಲ್ರೆಡಿ, ಈಗ ಬೇಸಿಗೆ ಇನ್ನೂ ಶುರು ಆಗ್ತಾ ಇದೆ, ಆಗಲೇ ನಮಗೆ ನೀರಿನ ಕೊರತೆ ಎದುರಿಸ್ತಾ ಇದ್ದೀವಿ. ಕುಡಿಯೋಕೆ ನೀರಿಲ್ಲ, ಮತ್ತೆ ಜಮೀನುಗಳಿಗೆ ನೀರಿಲ್ಲ, ಆ ಥರ ಸಮಸ್ಯೆ ಬಹಳಷ್ಟು ಆಗ್ತಾ ಇದೆ. ಇಂಥದ್ರಲ್ಲಿ ನೀವು ಹೇಗೆ ಯಾವ ರೀತಿ ಈ ನೀರನ್ನು ಮಿತವಾಗಿ ಬಳಸಿ ಅದನ್ನ ಹೇಗೆ ಕನ್ಸರ್ವ್ ಮಾಡ್ತಾ ಇದ್ದೀವಿ ಮತ್ತೆ ನಿಮ್ಮ ಬೋರ್ಗಳಿಗೆ ಅದನ್ನ ಹೇಗೆ ರಿಜನರೇಟ್ ಮಾಡ್ತಾ ಇದ್ದೀರಿ, ಇದಷ್ಟು ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ ಸರ್?
ಅಮ್ಮ. ಇಲ್ಲಿ ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಒಂದು ಕೆರೆ ಇದೆ.
ಹಾ,
ಇದು ಒಂದು ಹಾಫ್ ಎಕರ್ ಇರ್ಬೋದು, ಹಾಫ್ ಎಕರ್ ಕೆರೆ ಇದೆ ಇದು.
ಹಾ, ಹ್ಮ್
ಇದಕ್ಕೆ ಐದುನೂರು ಎಕರ್ ಕ್ಯಾಚ್ಮೆಂಟ್ ಇದೆ, ಐದುನೂರು ಎಕರೆ ಕ್ಯಾಚ್ಮೆಂಟ್ ಇದೆ. ಮಳೆ ಬಂತು ಅಂತ ಹೇಳಿದ್ರೆ ಅದು ಲಕ್ಷಾಂತರ ಲೀಟರ್ಸ್ ಬರ್ತದೆ.
ಹ್ಮ್
ಅಂದರೆ ಸಾಮಾನ್ಯವಾಗಿ ಇದು ಹತ್ತು ಹತ್ತು ಹನ್ನೆರಡು ಕೋಟಿ ಲೀಟರ್ ನೀರು ಬರ್ತದೆ.
ಹ್ಮ್
ನಾನು ಹಿಡ್ಕೊಳ್ಳೋಕ್ಕೆ ಇಲ್ಲೊಂದು ಪ್ಲ್ಯಾನ್ ಮಾಡಿದೆ, ಇಲ್ಲಿ ಒಂದು ಕೆರೆ ಮಾಡ್ಬೇಕು. ಇದಕ್ಕೆ ಕೆರೆ ಮಾಡೋಕೆ ಅನ್ನುವಾಗ ಇಲ್ಲಿ ಒಂಥರ ನಾಲೆ ಥರ ಇತ್ತಿದು, ಇದನ್ನಷ್ಟು ಎಕ್ಸ್ಟೆಂಡ್ ಮಾಡಿ ಕೆರೆ ಮಾಡಿದೆ. ಕೆರೆ ಮಾಡಿ ಬೋರ್ಗೆ ಅದನ್ನು ಚಾರ್ಜ್ ಮಾಡಬೇಕಲ್ಲ, ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ಮೂರು ಬೋರ್ಗೆ ಪ್ಲ್ಯಾನ್ ಮಾಡಿದೆ. ಅದನ್ನು ಪ್ಲ್ಯಾನ್ ಮಾಡಿ ಆ ಬೋರ್ಗೆ ಏನೈತಿ ಅದನ್ನು ಕನ್ಸ್ಟ್ರಕ್ಷನ್ ಮಾಡಿ ಕಟ್ಟಿ ಆ ಬೋರ್ಗೆ ಬಿಟ್ಟಿದ್ದನ್ನು.
ಹ್ಮ್ ಹ್ಮ್
ಬೋರ್ಗೆ ಡೈರೆಕ್ಟಾಗಿ ಹಿಂಗುತ್ತೆ ಇದು ಬೋರಲ್ಲಿ, ಇದೆಲ್ಲ ಹಿಂಗುತ್ತೆ, ಇದು ಹಿಂಗುತ್ತೆ, ಅದು ಹಿಂಗುತ್ತೆ. ಈ ಮೂರೇ ಬೋರ್ ಸಾಕು ನನಗೆ ನೀರು. ಈ ಮೂರನ್ನೇ ಈ ಮೂರನ್ನೇ ಹಾರ್ವೆಸ್ಟ್ ಮಾಡ್ತೀವಿ. ಇದು ಕೆರೆ ಬಂದು ಎರಡು ಕೋಟಿ ಲೀಟರ್ ನೀರಿದು. ಫಸ್ಟ್ ಎರಡು ಕೋಟಿ ಮಾತ್ರ ಹಿಡ್ಕೊಳ್ಳುತ್ತೆ ಅಷ್ಟೇ ಇದು. ಆಮೇಲೆ ಮಳೆ ಬಂದಾಗ ಬ್ಯಾಕ್ ಟು ಬ್ಯಾಕ್ ಬಂದಾಗ ಏನಾಗುತ್ತೆ, ಕೆರೆಗೆ ನೀರು ಇರ್ತದಲ್ಲ, ಆಮೇಲೆ ಇದು ಸ್ವಲ್ಪ ಹಿಡ್ಕೊಳ್ಳುತ್ತೆ ಮತ್ತು ಹೋಗುತ್ತೆ ಮುಂದಕ್ಕೆ.
ಹಾಗೆ ಹಾಗೆ ಹೋಗ್ತಾ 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 ಹೋಗುವಾಗ ಎರಡು ಕೋಟಿ ಮತ್ತು ಸ್ಟಾರ್ಟಿಂಗಲ್ಲಿ ಮಾತ್ರ ಹಿಡ್ಕೋತೀನಿ, ಆಮೇಲೆ ಹಿಡ್ಕೊಳ್ಳೋದೇ ಇಲ್ಲ ನಾನು. ಆಮೇಲೆ ಏನು ಮಾಡಿದೆ, ಇದಕ್ಕೆ ನಾಲ ಬಂಡು ಕಟ್ಟಿದೆ. ಇಲ್ಲೊಂದು ಚೆಕ್ ಡ್ಯಾಮ್ ಕಟ್ಟಿದ್ರು, ಸರ್ಕಾರದವ್ರು ಚೆಕ್ ಡ್ಯಾಮ್ ಕಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಚೆಕ್ ಡ್ಯಾಮ್ ನಾವು ಓವರ್ ಫ್ಲೋ ಥರ ಬಳಸ್ಕೊಳ್ಳೋಣ ಅಂತಕೊಂಡು, ಈ ಕೆರೆಗೆ ಓವರ್ ಫ್ಲೋ ಥರ ಬಳಸ್ಕೊಳ್ಳೋಣ ಅಂತಕೊಂಡು ಇದು ಮಾಡಿದೆ. ಅದು ಕೆರೆ ತುಂಬಿತು. ತುಂಬಿದ್ರಾಗ ಇದು ಕಂಪ್ಲೀಟ್ ಎಲ್ಲ ಲೀಕ್ ಆಗೋದು. ಓ, ಇದು ಸರಿಯಲ್ಲ ಅಂತ ತಿಳ್ಕೊಂಡು ಇದೇನೈತಿ ಅರವತ್ತೆರಡು ಅಡಿ ಉದ್ದ, ಕೆಳಗಡೆ ಆರು ಅಡಿ ಫೌಂಡೇಶನ್ ಹಾಕಿ ಒಂದು ಎಂಟು ಅಡಿನ ಮೇಲೆ ಕಟ್ಕೊಂಡೆ.
ಹ್ಮ್ ಹ್ಮ್ ಹಾಂ ಹಾಂ
ಕಟ್ಟಿಬಿಟ್ಟು ಇದನ್ನೇನು ಮಾಡಿದೆ, ಇಲ್ಲಿ ಅರವತ್ತೆರಡು ಅಡಿ ಉದ್ದ, ಹನ್ನೆರಡು ಅಡಿ ಅಗಲ, ಹನ್ನೆರಡು ಅಡಿ ಆಳ ಟ್ರೆಂಚ್ ತೆಗೆದೆ.
ಹ್ಮ್
ತೆಗೆದು ಮಣ್ಣು ಆ ಕಡೆ ಇಟ್ಕೊಂಡೆ. ಇಟ್ಕೊಂಡು ಇದಕ್ಕೆ ಪಾಲಿಯುರ್ಥಿನ್ ಶೀಟ್ ಎಲ್ ಶೇಪಲ್ಲಿ ಹಾಕ್ಬಿಟ್ಟೆ.
ಹ್ಮ್
ಹಾಕಿ ಇದನ್ನು ಮತ್ತೆ ಹೊಳ್ಳಿ ಮಣ್ಣು ಹಾಕಿ ಮುಚ್ಚಿಬಿಟ್ಟೆ. ಅಂದ್ರೆ ಹದಿನಾಲ್ಕು ಅಡಿ ಬಂದಪ್ಪ ಅಂದ್ರೆ ಅಲ್ಲಿ ಓಪನ್ ಆಗುತ್ತೆ ಮೂರು ಬೋರ್ಗಳು.
ಹ್ಮ್ ಹಾಂ
ಇಪ್ಪತ್ತೆರಡು ಅಡಿ ಬರೋದ್ರಾಗ ನಾವು ಕಂಪ್ಲೀಟ್ ಎಲ್ಲ ತಾವು ತುಂಬಿದ ಮೇಲೆ ಇಪ್ಪತ್ತೆರಡು ಅಡಿ ಬರ್ತದೆ. ಇಪ್ಪತ್ತೆರಡು ಅಡಿ ಬಂದ ಮೇಲೆ ಇದು ಈಗ ಆ ತೋಟಕ್ಕೆ ಇಪ್ಪತ್ತ್ಮೂರು ದಿವಸ ಬರ್ತದೆ ನೀರು, ಕಂಪ್ಲೀಟ್ ನೀರು ಹರ್ಕೊಂಡು ಇಪ್ಪತ್ತ್ಮೂರು ದಿನ ಬರ್ತತೆ. ಇಪ್ಪತ್ತ್ಮೂರು ದಿನವೂ ನನ್ನ ತೋಟಕ್ಕೆ ಅಲ್ಲೇ ರೀಚಾರ್ಜ್ ಮಾಡುತ್ತೆ, ನನ್ನ ಬೋರ್ ರೀಚಾರ್ಜ್ ಮಾಡುತ್ತೆ.
ಸೊ ಬೇಸಿಗೆ ಅಂದರೆ ಮಳೆಗಾಲದಲ್ಲಿ ಬರುವಂಥ ನೀರು ಇದು ಇಂಗಿ ಭೂಮಿ ಒಳಗೆ ಹೋಗಿ ಬೋರ್ವೆಲ್ನ ರೀಚಾರ್ಜ್ ಮಾಡಿ ಮಳೆ ಬರದೇ ಇರುವಂಥ ಕಾಲಕ್ಕೂ ನೀರು ಸಪ್ಲೈ ಆಗೋ ಥರ ಮಾಡುತ್ತೆ.
ಅಂದರೆ ಹೌದು, ಅಕ್ಟೋಬರ್ ನವಂಬರ್ ಆದಮೇಲೆ ಎಲ್ಲ ಹಿಂಗ್ಬಿಡ್ತು.
ಹ್ಮ್
ಹಿಂಗಿದ್ರೆ ಮಲ್ದ ನೆಲದಲ್ಲಿ ನೀರಿದೆ ಇವತ್ತು. ಇದಕ್ಕೆ ಉದಾಹರಣೆ ಏನಂತ ಹೇಳಿದ್ರೆ, ಇಲ್ಲೊಂದು ಬೋರ್ ಹಾಕಿದ್ದೀನಿ, ಒಂಬೈನೂರು ಅಡಿ ಬೋರು.
ಹ್ಮ್ ಹಾಂ
ಇದು ಆರ್ ಎನ್ ಡಿ ರಿಸರ್ಚ್, ಇದು ಸ್ಟಡಿ ಮಾಡೋಕ್ಕೆ ಒಂದು ಹನಿ ನೀರು ಬೀಳಿಲ್ಲ.
ಹಾಂ
ಆಮೇಲೆ ಅದಕ್ಕೆ ಬೋರ್ ಹಾಕಿದೆ ನಾನು. ಬೋರ್ ಹಾಕುವಾಗ ನಲ್ವತ್ತಡಿ ಮಾತ್ರ ಕೇಸಿಂಗ್ ಹಾಕಿದೆ, ರೀಚಾರ್ಜ್ ಶಾಫ್ಟ್ ಅಂತ ಹೇಳ್ತೀನಿ ಅದಕ್ಕೆ. ಅದಕ್ಕೆ ಕೆಳಗಡೆ ಹೋಲ್ ಮಾಡಿ ಕೇಸಿಂಗ್ ಹಾಕಿ ಬಿಟ್ಟುಬಿಟ್ರೆ ಇವತ್ತು ಇಪ್ಪತ್ತೆರಡು ಅಡಿ ನೀರಿದೆ ಬೋರಲ್ಲಿ. ಇಪ್ಪತ್ತೆರಡು ಅಡಿ ಹೆಂಗೆ ಅಂತ ಹೇಳಿದ್ರೆ ನೀವು ಅದನ್ನು ಬೇಕಾದ್ರೆ ನೋಡ್ಬೋದು.
ಹ್ಮ್
ಈ ಕಲ್ಲು ತೊಗೊಂಡು ಒಂದು ಕಲ್ಲು ಹಾಕ್ಬಿಟ್ಟು ನೋಡಿ ನೀವು.
ಹಾಂ, ನೀರು ಸೌಂಡ್ ಕೇಳುತ್ತೆ.
ಇದು ಎಲ್ಲ ಸುಮ್ಮನೆ ಈಗ ಸುಮ್ಮನೆ ಇಟ್ಟು ಬೋರ್ ಏನು ಯೂಸ್ ಮಾಡ್ತಾ ಇಲ್ಲ ಇವಾಗ.
ಅಲ್ಲ, ಸುತ್ತಮುತ್ತ ನೋಡಿದ್ರೆ ಎಲ್ಲ ಒಣಗೋಗಿದೆ, ನೀರೇ ಇಲ್ಲ.
ಒಣಗಿದೆ
ಬಟ್ ಈ ಬೋರಲ್ಲಿ ಎಷ್ಟು ಚೆನ್ನಾಗಿ ನೀರು ಸೌಂಡ್ ಕೇಳುತ್ತೆ. ಹಾಂ
ಅಂದರೆ ಇಪ್ಪತ್ತು ಹನ್ನೆರಡು ಹದಿಮೂರು ಅಡಿ ಒಳಗೆ ನೀರಿದೆ ಅಂತ ಅಷ್ಟೇ. ಈಗ ಈಗ ಒಂದು ಹತ್ತೆರಡು ಅಡಿ ಗುಂಡಿ ತೆಗೆದ್ರೆ ನೀರು ಬರ್ತಿಲ್ಲ.
ಹಾಂ ಹಾಂ ನೀರು ಬರುತ್ತಿಲ್ಲಿ.
ಸೊ ಇವೆಲ್ಲ ಮೂರು ಬೋರ್ ಚಾರ್ಜ್ ಆಗ್ತವೆ, ಮತ್ತು ತೋಟಕ್ಕೆ ಚಾರ್ಜ್ ಆಗುತ್ತೆ.
ಹ್ಞೂ
ತೋಟಕ್ಕೆ ಕೂಡ ಚಾರ್ಜ್ ಹಾಕಿದೆ ಇದೆ ಇದೆ.
ಇಲ್ಲಿಂದ ಫಿಲ್ಟರ್ ಆಗಿ ತೋಟಕ್ಕೆ ಹೋಗುತ್ತೆ ನೀರು.
ಅಲ್ಲಿಂದ ನೂರ ಎಂಬತ್ತೆರಡು ಅಡಿ ನಾನು ಬ ಪೈಪ್ ಹಾಕಿದ್ದೀನಿ.
ಪೈಪ್ ಹಾಕಿದ್ದೀರಾ? ಓಕೆ ಓಕೆ
ಪೈಪ್ ಹಾಕಿ ಆರು ಇಂಚ್ ಪೈಪು. ಆ ಪೈಪಲ್ಲಿ ನೀರು ಫಿಲ್ಟ್ರಾಗಿ ಬೋರ್ ಹೋಗುತ್ತೆ.
ಹಾಂ
ಅಲ್ಲಿ ಒಂದು ಬೋರ್ ಇದೆ, ಆ ಬೋರ್ ಒಂದು ಇಪ್ಪತ್ತು ಇಪ್ಪತ್ತ ಎರಡು ದಿವಸ ಮೂರು ದಿವಸ ಮಾತ್ರ ತೊಗೊಳುತ್ತೆ ಅಷ್ಟೇ.
ಹಾಂ ಹಾಂ ಹಾಂ
ಆಮೇಲೆ ಹೆಚ್ಚಾದ ನೀರು ತಿರ್ಗಾ ಆ ಕಡೆ ಟ್ಯಾಂಕಿಗೆ ಹೋಗುತ್ತೆ.
ಟ್ಯಾಂಕಿಗೆ ಹೋಗುತ್ತೆ. ಸರ್, ಇದು ಐಡಿಯಾ ಹೇಗೆ ಬಂತು ನಿಮಗೆ?
ನಮ್ಮ ತಂದೆ ಎಲ್ಲ ಅಗ್ರಿಕಲ್ಚರ್ ಮಾಡ್ತಾಯಿದ್ರು.
ಹಾಂ
ಅವರು ಸಾಕಷ್ಟು ಇದ್ರ ಬಗ್ಗೆ ನಮ್ಮ ತಂದೆ ಕೂಡ ಭಾಳ ಆಸಕ್ತಿ ಇತ್ತು ಆತನಿಗೆ.
ಹ್ಞೂ ಹ್ಞೂ
ಆತ ಏನು ಮಾಡ್ತಿದ್ದ ಅಂದರೆ ಬೆಳೆ ಬೆಳೆಯುವಾಗ ಜೋಳ ಹಾಕ್ತಾನೆ, ಒಂದು ಸಾಲ ನೀರು ಬಿಡ್ತಾನೆ, ಇನ್ನೊಂದು ಸಾಲ ನೀರು ಬಿಡಲ್ಲ.
ಹಾಂ ಹಾಂ.
ಅಂದರೆ ಇದ್ರ ನೀರು ಅದಕ್ಕೆ ಹೋಗುತ್ತೆ ಅಂತ.
ಹಾಂ ಹಾಂ
ಅದೇ ಥರ ಒಂದು ಒಂದು ಬಿಟ್ಟು ಒಂದು ಮಾಡ್ತಾನೆ ಮಾಡಿ ಮಾಡ್ತಾಯಿದ್ದ.
ಹಾಂ
ಆಮೇಲೆ ಆತನ ಆತ ಮಾಡ್ತಕ್ಕಂಥದ್ದು ಏನಿದೆಯೋ ಎಲ್ಲದನ್ನು ಸೈಂಟಿಫಿಕ್ಕಾಗೇ ಮಾಡ್ತಾಯಿದ್ದ ಆತನು.
ಹಾಂ
ಆದ್ರೆ ಆತನಿಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನಾನು ಆತನ ಮೇಲೆ ರಿಸರ್ಚ್ ಮಾಡಿ, ಸ್ಟಡಿ ಮಾಡಿ, ಆತನ ಮೇಲೆ ಸಾಕಷ್ಟು ಪ್ರಯೋಗಗಳನ್ನು ಮಾಡಿ ಮಾಡಿ ಬರೆದು ತೋರಿಸ್ತಿದ್ದೆ ನಮ್ಮ.
ಹಾಂ ಹಾಂ
ತೋರಿಸಿದ ಮೇಲೆ ಆತನ ನಮ್ಮ ತಾಯಿ ಕೂಡ ಆಕಿನೂ ಕೂಡ ಇಬ್ಬರು ಹೆಬ್ಬಟ್ಟು, ತಂದೆ ತಾಯಿ ಇಬ್ಬರು ಹೆಬ್ಬಟ್ಟೆ, ಇಬ್ಬರೂ ಅವ್ರ ಮ್ಯಾಗ ಇಬ್ಬರು ಸ್ಟಡಿ ಮಾಡಿ ನಾನು ಇದನ್ನು ಡೆವಲಪ್ ಮಾಡಿದ್ದೀನಿ ಕಾನ್ಸೆಪ್ಟನ್ನ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಓಕೆ ಓಕೆ ಸರ್, ಇಲ್ಲಿವರೆಗೆ ಸುಮಾರು ಎಷ್ಟು ನಾ ಕೇಳ್ಪಟ್ಟೆ ಭಾಳಷ್ಟು ಕೆರೆಗಳನ್ನ ನೀವು ರಿಜನರೇಟ್ ಮಾಡಿದ್ದೀರಿ ಅಂತ. ಎಷ್ಟು ಕೆರೆಗಳನ್ನ ರೀಜನರೇಟ್ ಮಾಡಿದ್ದೀರಿ ಸರ್?
ಅಮ್ಮ, ನಾನು ಈಗಾಗಲೇ ನೈನ್ ಹಂಡ್ರೆಡ್ ಆಡ್ ಕೆರೆಗಳು ಮಾಡಿದ್ದೀನಿ.
ಒಂಬೈನೂರು ಕೆರೆಗಳಿಂತ ಹೆಚ್ಚು.
ನಾನು ಹದಿನಾಲ್ಕು ರಾಜ್ಯ ಮಾಡಿನಮ್ಮ.
ಯಾವ್ಯಾವ ಜಾಗದಲ್ಲಿ ಮಾಡಿದ್ದೀರಿ ಸರ್? ಹದಿನಾಲ್ಕು ರಾಜ್ಯ. ಹಾಂ
ಕರ್ನಾಟಕದಲ್ಲಿ ಎಲ್ಲ ಪ್ರಿಡಾಮಿನೆಂಟ್ ಎಲ್ಲ ಎಲ್ಲ ಕಡೆ ಮಾಡಿದ್ದೀನಿ.
ಸರ್, ನಮ್ಮ ರೈತರು ನಾವು ಈ ಬೇಸಿಗೆ ಕಾಲ ಬಂತು ಅಂದರೆ ನಮ್ಮ ರೈತರು ಪಡೋ ಕಷ್ಟ ನೋಡಿದ್ದೀವಿ ನಾವು ನೀರಿಗೋಸ್ಕರ. ಸೊ ಅಂಥ ರೈತರಿಗೆ ಈಗ ಕಮ್ಮಿ ನೀರು ನೀರನ್ನು ಹೇಗೆ ಶೇಖರಣೆ, ಅದ್ರ ಬಗ್ಗೆ ಏನಾದರೂ ತರಬೇತಿ ಅಥವಾ ಏನಾದರೂ ಟ್ರೈನಿಂಗ್ ಮಾಡ್ತೀರಾ ನೀವು?
ಅದು ತರಬೇತಿ ನಾನು ಟ್ರೈನಿಂಗ್ ಕೊಡ್ತೀನಮ್ಮ. ಟ್ರೈನಿಂಗ್ ಸೆಂಟರ್ ಕಟ್ಟಿದ್ದೀನಿ ಇಲ್ಲಿ.
ಹೌದಾ? ಹಾಂ ಹಾಂ
ಎಪ್ಪತ್ತೆರಡು ಇಪ್ಪತ್ತೆರಡು ಹನ್ನೆರಡು ಆಳದ ಟ್ಯಾಂಕ್ ಕಟ್ಟಿದ್ದೀನಿ ಕೆಳಗಡೆ.
ಹಾಂ ಹಾಂ ಹಾಂ
ಅದ್ರ ಫುಲ್ ಕಂಪ್ಲೀಟ್ ಅದು ಟ್ಯಾಂಕು.
ಹಾಂ
ಅಲ್ಲಿ ನಾನು ಮೂರು ಅವರ್ ನಾಲ್ಕು ಅವರ್ ಒಳಗಡೆ ಇನ್ನೂ ಟ್ರೈನಿಂಗ್ ಕೊಟ್ಟು ಆಮೇಲೆ ಎಲ್ಲನೂ demonstration, live demonstration ಎಲ್ಲ ತೋರಿಸಿ ನಾನು ಕಳಿಸ್ತೇನೆ.
ಹಾಂ live demonstration ಕೂಡ ಮಾಡ್ತೀರಿ ಸರ್. ಇದು ಜಾಗದ ಬಗ್ಗೆ ಒಂದು ಸರಿ ಹೇಳ್ಬೋದಾ? ಯಾವ ಎಲ್ಲಿ ಬಂದವ್ರು ಕಂಡಕ್ಟ್ ಮಾಡಬೇಕು?
ಅಮ್ಮ, ಇದು ಹೊಳವನಹಳ್ಳಿ, ಹೊಳವನಹಳ್ಳಿ ಇದು ಕುರುಬರಹಳ್ಳಿ ಗ್ರಾಮ, ಕುರುಬರಹಳ್ಳಿ ಗ್ರಾಮ, ಹೊಳವನಹಳ್ಳಿ ತಾ ಹೋಬಳಿ, ಕೊರಟಗೆರೆ ತಾಲೂಕು, ಆಮೇಲೆ ತುಮಕೂರು ಜಿಲ್ಲೆ.
ಹೊಳವನಹಳ್ಳಿ ಗ್ರಾಮ, ಹಾಂ, ಹೋಬಳಿ, ಹಾಂ, ತುಮಕೂರು ಜಿಲ್ಲೆ, ಹಾಂ ಹಾಂ
ಒಂದೂವರೆ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀನಿ ನಾನು. ಶನಿವಾರ ಸಾಯಂಕಾಲ ಕರಿತೀನಿ, ಯಾಕಂದರೆ ಎಲ್ಲರೂ ಒಂದೇ ಸಾರಿ ಬರಲ್ಲ ನೋಡಿ, ಸ್ವಲ್ಪ ದೂರ ಆಗುತ್ತೆ.
ಹ್ಞೂ ಹೌದು, ಹಾಂ
ಅದಕ್ಕೆ ಶನಿವಾರ ಒಂದಿನ ಕರೆದು ರಾತ್ರಿ ಎಲ್ಲ ಡಿಸ್ಕಷನ್ ಮಾಡಿ ಅವ್ರದ್ದೆಲ್ಲ ಏನೇನು ಪ್ರಾಬ್ಲಮ್ಮು, ಏನೇನು ಸಮಸ್ಯೆಗಳು ಏನೇನು ಎಲ್ಲ ಡಿಸ್ಕಷನ್ ಮಾಡಿ ಸಂಡೇ ಏನೈತಿ ಬೆಳಗ್ಗೆ ಟಿಫನ್ ಕೊಟ್ಟು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇದು ಮಾಡಿದ ಮೇಲೆ ಅದು ಮುಗಿದ ಮೇಲೆ ಇದೆಲ್ಲ ತೋರಿಸ್ತೀನಿ ರೀ,
ಹ್ಞೂ ಹಾಂ ಇದೆಲ್ಲ ಲೈವ್ ಡೆಮೋ ನೋಡಿಸ್ತೀರಾ?
ನೋಡಿಸ್ತೀನಿ ರೀ.
ಹಾಂ ಸರ್, ಇಲ್ಲಿವರೆಗೂ ಎಷ್ಟು ಜನ ರೈತರು ಬಂದು ಇಲ್ಲಿ ತರಬೇತಿಯನ್ನು ಪಡ್ಕೊಂಡು ಹೋಗಿದ್ದಾರೆ ಸರ್?
ತೊಂಬತ್ತು ಸಾವಿರ ಪ್ರೋಗ್ರಾಮ್ ಮಾಡಿ ನಾನು
ತೊಂಬತ್ತು ಸಾವಿರ ಪ್ರೋ ಪ್ರೋಗ್ರಾಮ್ಸೆ.
ಪ್ರೋಗ್ರಾಮ್ ಮಾಡಿದ್ದೀನಿ ನಾನು.
ಓಹೋ, ಹಾಂ,
ಆ ಕಾನ್ಸೆಪ್ಟಲ್ಲಿ ಅದನ್ನು ನಾನು ಟ್ರೈನಿಂಗ್ ಸೆಂಟ್ರ್ ಕಟ್ಟಿರೋದು ಅಷ್ಟೇ. ಸರ್ಕಾರಗಳು ಮಾಡಬೇಕು, ಮಾಡ್ತಾಯಿಲ್ಲ. ಅದಕ್ಕೆ ಜನನೇ ಮಾಡ್ಬೇಕು ಅಂತಕೊಂಡು ಜನಕ್ಕೊಳಗೆ ಮಾಡ್ತೀನಿ ನಾನು.
ಹೌದು,
ಈವನ್ ಒಂದು ಅರ್ಧ ಎಕರೆ ಇದ್ದರೂ ಕೂಡ ರೈತರಿಗೆ ಮಾಡಿಕೊಡ್ತೀನಿ.
ರೈತರು ಮಾಡಿಕೊಡ್ತಾರೆ.
ಅವು ಮಾಡೋಕೆ ಖರ್ಚು ಮಾಡೋಕೆ ತಯಾರಾದ್ರೆ ನಾನು ಅವ್ನಿಗೆ ಮಾಡೇ ಮಾಡ್ತೀನಿ. ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ಹತ್ತು ಎಕರೆದು ಕರೀತಾರೆ.
ಹ್ಞೂ
ನಾನು ಸಾಮಾನ್ಯವಾಗಿ ಏಳುವರೆ ಸಾವಿರ ಚಾರ್ಜ್ ಮಾಡ್ತೀನಿ ರೀ, ಮಿನಿಮಮ್ ಚಾರ್ಜು ಏಳುವರೆ ಸಾವಿರ, ಒಂದು ಎರಡು ಸಾವಿರ ಟ್ರಾವೆಲ್ ಮಾಡ್ತೀನಿ ನಾನು.
ಹ್ಞೂ
ಆಮೇಲೆ ಹದಿನೇಳು ಸಾವಿರದ ಐದುನೂರು, ಆಮೇಲೆ ಇಪ್ಪತ್ತು ಐದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಚಾರ್ಜ್ ಮಾಡೋದು ನಾನು. ಇವಾಗ ನೂರು ಎಕರೆ ಇದ್ದು ಸಹಿತ ಮೂವತ್ತು ಸಾವಿರ ಚಾರ್ಜ್ ಮಾಡೋದು ಅಷ್ಟೇ ನಾನು.
ಹ್ಞೂ
ಚಾರ್ಜ್ ಮಾಡಿ ಅದನ್ನು ಸರ್ವೆ ಮಾಡಿ ನೂರು ಥರ ಕಾನ್ಸೆಪ್ಟ್ ಇದೆ ನಂದು, ಒಂದು ಎರಡು ಇಲ್ಲ, ನೂರು ಥರ ಕಾನ್ಸೆಪ್ಟನ್ನ ಕೈಗೆ ಸೂಟ್ ಆಗುತ್ತೋ ಆ ಸೂಟ್ನ ನಾನು ಅದನ್ನು ಮಾಡ್ತಾ ಬರ್ತಾಯಿದ್ದೆ ನಾನು.
ಹ್ಞೂ ಹ್ಞೂ ಆ ಜಾಗಕ್ಕೆ ಯಾವುದು ಸೊಲ್ಯೂಷನ್ ಸೂಟ್ ಆಗುತ್ತೆ ಅದನ್ನು ಸಜೆಷನ್ ಮಾಡುತ್ತೆ, ಸಜೆಸ್ಟ್ ಮಾಡ್ತೀರಿ. ಓಕೆ,
ಆಮೇಲೆ ಕಂಪೌಂಡ್ ಬಂಡಿಂಗ್ ಅಂತ ಮಾಡ್ತೀನಿ.
ಹಾಂ
ಕಂಪೌಂಡ್ ಬಂಡಿಂಗ್ ಅಂತ ಹೇಳಿದರೆ ಅದನ್ನು ಈ ಜಮೀನು ಸುತ್ತ ಇನ್ನೂರ ಐವತ್ತು ಎಕರೆ ಕಂಪೌಂಡ್ ಬಂಡಿಂಗ್ ಮಾಡೀನಿ.
ಹ್ಮ್ ಹಾ
ಇದು ಈ ಜಮೀನು ಬಿಟ್ಟು ನಮ್ಮ ಜಮೀನು ಬಿಟ್ಟು ಬೇರೆಯವ್ರ ಜಮೀನಿಗೆ ನನ್ನ ಜೇಬು ದುಡ್ಡು ಹಾಕಿ ಕಂಪೌಂಡ್ ಬಂಡಿಂಗ್ ಮಾಡಿದ್ದೀನಿ.
ಹಾ ಹಾ ಹಾ
ಸೊ ಅವ್ರ ಹೊಲದೊಳಗೆ ಏನಾಕಿತ್ತಂದ್ರೆ ಫಸ್ಟು ಎಲ್ಲ ಮಳೆ ಬಿದ್ದದ್ದೆಲ್ಲ ನನ್ನ ತೋಟಕ್ಕೆ ಬಂದ್ಬಿಡೋದು, ನೀರು ಹರ್ಕೊಂಬಂದ್ಬಿಡ್ತಿತ್ತು.
ಹ್ಮ್ ಹರ್ಕೊಂಡು ಬಂದ್ಬಿಡ್ತಾ ಇತ್ತು. ಹಾ ಹಾ
ಈಗ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅವ್ರ ಜಮೀನಿಗೆ ಹಿಂಗ್ಲಿ ಅಂತ ತಿಳ್ಕೊಂಡು ಕಂಪೌಂಡ್ ಬಂಡಿಂಗ್ ಮಾಡಿದ್ದೀನಿ.
ಯಾಕಂದ್ರೆ ಅವರಿಗೆ ಹೆಲ್ಪ್ ಆಗ್ತದೆ ಅದು ನೀರು ಅಲ್ಲೇ ಹಿಂಗಿದ್ರೆ. ಹಾ
ಹಾಂ, ಅದು ಕಂಪೌಂಡ್ ಬಂಡಿಂಗ್ ಮಾಡಿದ್ದೀನಿ. ಆ ಕಂಪೌಂಡ್ ಬಂಡಿಂಗಲ್ಲಿ ಹಿಂಗ್ಬಿಟ್ಟು ನನ್ನ ತೋಟಕ್ಕೆ ಬರ್ತದೆ.
ಹ್ಮ್
ಅಂದರೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಹಿಂಗಿ
ಹಾ ಕಮ್ ಅದು ಸ್ವಲ್ಪ ಕಮ್ಮಿ ಆಗ್ತದೆ ಹರಿಯೋ ನೀರು ಈ ಕಡೆ.
ಹರಿವು ಕಮ್ಮಿ ಆಗುತ್ತೆ.
ಹಾ
ಅಲ್ಲಿ ನನ್ನ ಸ್ವಾರ್ಥ ಇದೆ. ಏನು ಸ್ವಾರ್ಥ?
ಹಾ
ಅಲ್ಲಿ ಹಿಂಗಿನ ನೀರು ನಾನು ಬೋರಿಗೆ ಬರ್ತದೆ. ನನ್ನ ಬೋರ್ಗಳಿದಾವಲ್ಲ, ನನ್ನ ಬೋರಿಗೆ ನೀರು ಬರ್ತದೆ ಅಷ್ಟೇ.
ಹಾ ಹಾ
ಎಲ್ಲ ನೀರು ಬರೋಕ್ಕೆ ಕಾರಣ ಅಂತಂದ್ರೆ ಅವೆಲ್ಲ ಕಂಪೌಂಡ್ ಬಂಡಿಂಗ್, ಆ ನೀರೆಲ್ಲ ಹರಿದು ನನ್ನ ಬೋರಿಗೆ ಬರ್ತದೆ ನೀರು.
ಹಾ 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 ಈ ಬೋರಿಗೆ ಬರುತ್ತೆ.
ಫ್ರೆಂಡ್ ತೋಟ ಇದು.
ಹಾ ಹಾ
ಇದಕ್ಕೆ ನಾನು ಇದು ಮಾಡಿದೆ, ಕಾಡು ಆಧಾರಿತ ಕೃಷಿ ಮಾಡೋಣ ಅಂತ ಮಾಡಿದ್ದೀನಿ ಈಗ.
ಕಾಡು ಆಧಾರಿತ ಕೃಷಿ.
ಅದೆಲ್ಲ ಕಾಡು ಆಧಾರಿತ, ಅದ್ರಾಗೇನು ಕಲ್ಟಿವೇಷನ್ ಇಲ್ಲ.
ಕಾಡು ಆಧಾರಿತ ಕೃಷಿ ಅಂದ್ರೆ ಯಾವ ರೀತಿ?
ಅಂದರೆ ನಾವು ಉಳುಮೆ ಮಾಡಲ್ಲ, ಏನು ಉಳುಮೆ ಮಾಡಿದ್ರೆ
ಹಾ, ನ್ಯಾಚುರಲ್ ಆಗಿ ಪ್ರಾಕೃತಿಕವಾಗಿ ಆದಷ್ಟು ಬೆಳೆಯೋ ಥರ.
ಅದನ್ನ ಬೆಳೆ ಬೆಳೀತಾರೆ, ಕೈ ಮಾಡಿ ಕೈ ಬಿಟ್ಬಿಟ್ಟಿದ್ದೀನಿ ಅಷ್ಟೇ ನಾನು.
ಹಾ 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 ಹಾ
ಅದು ಅಲ್ಲೆಲ್ಲ ಬೆಳೀತದೆ.
ಹ್ಮ್
ಅವು ಏನೈತಿ ಇಲ್ಲಿ ಆ ಗಿಡಗಳು ಹಾಕಿದ್ದೀನಿ, ಇದಕ್ಕೂ ಗಿಡ ಹಾಕ್ತೀನಿ ಈಗ.
ಹಾ
ನೆಕ್ಸ್ಟ್ ಈಗ ಈ ಮಳೆಗಾಲ ಬಂತ ಕೂಡ ಇದೆಲ್ಲ ಗಿಡ ಹಾಕ್ಬಿಡ್ತೀನಿ ಈಗ.
ಹಾ
ಗಿಡ ಹಾಕಿ ಅದ್ರ ಒಳಗಡೆ ನಾವು ಈ ಥರ ಜೋಳ ಗೀಳ ಎಲ್ಲ ಬೆಳೆಯುವಂಥದ್ದು.
ಹಾ ಹಾ ಸೊ ಗಿಡಗಳ ಮಧ್ಯೆ ಇರೋ ಜಾಗನೂ ಕೂಡ ಒಂದು ಉಪಯೋಗಿಸ್ಕೊಳ್ಳೋ ಥರ ನಾವು ಅಲ್ಲಿ ಕೂಡ ಬೇರೆ ಬೆಳೆಯನ್ನ ಬೆಳಿಬೋದು ನಾವು ಅಂತ.
ನಾನು ಅದು ಬಿಡಲ್ಲ ನಾನು. ಹೌದು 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 ಹೌದು.
ಹಾ,
ಸೊ ಅಲ್ಲಿ ಬೇರೆ ಬೆಳೆ ಬೆಳೆಯೋಕೆ ಮಾಡೋದಲ್ಲ ನಾವು.
ಈಗ ಅದೇ ನೋಡಿದ್ವಿ ನಾವು, ಮಾವಿನ ಸಸಿಗಳ ಮಧ್ಯೆ ನೀವು ಭತ್ತ ಬೆಳೀತಾ ಇದ್ದೀರಿ, ಆ ರಾಗಿ ಬೆಳಿತೀರಿ.
ಭತ್ತ ಬೆಳಿತೀವಿ, ರಾಗಿ ಬೆಳಿತೀವಿ, ಜೋಳ ಬೆಳಿತೀವಿ, ತರಕಾರಿ ಬೆಳಿತೀವಿ, ಏನು ಬೇಕಂತ ಬೆಳಿತೀವಿ ನಾವು.
ಹಾ ಹಾ ಹಾ
ಒಂದು ಯಾವುದೂ ಅಂಥದ್ದಿಲ್ಲ ಅಂತಿಲ್ಲ.
ಅಲ್ಲಿಂದ ಶೇಖರಣೆ ಆಗೋ ನೀರನ್ನ ಇಲ್ಲಿ ಪೈಪ್ ಮುಖಾಂತರ ಹರಿಸೋದಾ?
ಇದಕ್ಕೆ ಹರಿಸ್ತೀವಿ. ಇದಕ್ಕೆ ಭತ್ತ ಸೊಸೆ ಹಾಕಿದ್ವಿ ಈಗ,
ಸೊ ಇದು ಮಾವಿನ ಸಸಿಗಳ ಮಧ್ಯೆ ಭತ್ತ ಬೆಳೀತಾ ಭತ್ತ ಹಾಕಿರೋದಂಥದ್ದು ಇದು.
ಭತ್ತ ಹಾಕಿದ್ವಿ ನೋಡ್ರಿ ಈಗ.
ಹಾ ಹಾ ಇಷ್ಟು ಮೇಲೆ ಇದೆ ನೀರು ಸರ್?
ಹೀಗೆ ಇಲ್ಲಿ ನಾನು ಬೋರ್ ಚಾರ್ಜ್ ಮಾಡಿದ್ದೀನಿ. ಹೌದ್ರಿ, ಆ ನೀರಲ್ಲಿ ಬಂದು ಬೀಳ್ತದೆ.
ಇದು ಫಿಲ್ಟರ್ ಆಗ್ತದೆ ಇಲ್ಲಿ,
ಒಂದು ನೀರು ಬೀಳ್ತದೆ, ಫಿಲ್ಟ್ರೇ ಬೀಳ್ತದೆ ಪಕ್ಕ ಫಿಲ್ಟ್ರ್.
ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಬೀಳೋದು ನೀರಿದು.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗಂಟೆ ಹಂಗೆ ಚಾರ್ಜ್ ಆಗುತ್ತೆ ನೋಡ್ರಿ. ಮೀಡಿಯಮ್ ಸಂಪ್ ಇದು.
ಹ್ಮ್ ಹ್ಮ್
ಮೀಡಿಯಮ್ ಸಂಪ್ ಅಂದರೆ ಇದು ಹದಿನೈದು ಅಡಿ ಹದಿನೈದು ಅಡಿ ಹದಿನೈದು ಅಡಿ ಇದೆ. ಹೊರಗಡೆ ಕಡೆ ಹದಿನೈದು ಹದಿನೈದು ಕಟ್ಟಿದ್ದೀನಿ, ಹದಿನೈದು ಫೀಟ್ ಆಳ.
ಹಾ ಹಾ
ಕೆಳಗಡೆ ಅದು ನಾಲ್ಕು ಅಡಿ ನಾಲ್ಕು ಅಡಿ ಹನ್ನೆರಡು ಅಡಿ ಆಳ ಇದೆ.
ಹ್ಮ್ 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 ಹ್ಮ್
ಅದಕ್ಕೊಂದು ಇದನ್ನ ಇಟ್ಟಿದ್ದೀನಿ ನಾನು, ಹೋಲ್ ಹಾಕಿದ್ದೀನಿ ಒಳಗಡೆ. ಹೋಲ್ ಹಾಕಿ ಅದಕ್ಕೆ ತಿರ್ಗಾ ನೆಟ್ಲ ಸುತ್ತಿದ್ದೀನಿ, ನೆಟ್ಲ ಸುತ್ತಿ ಅಲ್ಲಿ ಇಟ್ಟಿದ್ದೀನಿ ಅಷ್ಟೇ.
ಹಾ
ಇದೆಲ್ಲ ನೀರು ಅದು ಕೂಡ ಹೋಗುತ್ತೆ, ಎಲ್ಲ ನೀರಿಗೆ
ಅದ್ರೊಳಗಡೆ ಹೋಗುತ್ತೆ. ಹಾ ಸೊ ಇಲ್ಲಿಂದಾನೇ ಇಲ್ಲಿ ನೀವು ಬೆಳೆಯುವಂಥ ಭತ್ತ ರಾಗಿಗೆಲ್ಲ ನೀರು ಹರಿಸುವಂಥದ್ದು.
ಹಾಂ ನೀರು ಹರಿಸ್ತೀವಿ ಅಷ್ಟೇ. ಹದಿನಾಲ್ಕು ಅಡಿ ಆದಮೇಲೆ ಬರ್ತಮ್ಮ ನೀರು ಇಲ್ಲಿ. ಆ ಕೆರೆ ಹದಿನಾಲ್ಕು ಅಡಿ ನೀರು ಬಂದರೆ ಆ ನೀರಲ್ಲಿ ಬರ್ತದೆ. ಇಪ್ಪತ್ತ್ಮೂರು ಅಡಿ ಬಂದಮೇಲೆ ಆಮೇಲೆ ಇಲ್ಲಿಗೆ ಬರ್ತದೆ ಕಂಪ್ಲೀಟ್ ನೀರು ಇಲ್ಲೇ.
ಹಾ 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 ಹಾ
ಇಪ್ಪತ್ತ್ಮೂರು ದಿವಸ ನೀರು ಬರ್ತದೆ ಒಟ್ಟು ಇಲ್ಲಿ. ಆ ನೀರೆಲ್ಲ ಒಂದು ಟ್ಯಾಂಕ್ ತು ನೋಡಿ ಅಲ್ಲಿ ಅಲ್ಲಿಂದ ಅಲ್ಲಿ ಇಪ್ಪತ್ತೊಂಬತ್ತು ಬಾವಿಗೆ ಹೋಗುತ್ತೆ ನೀರು. ಅಲ್ಲಿ ಪೈಪ್ ಇದೆ ನೋಡಿ, ಅಲ್ಲೊಂದು ಪೈಪು, ಇಲ್ಲೊಂದು ಎರಡು ಪೈಪ್ ಇದಾವೆ, ನಾಲ್ಕು ಇಂಚು
ಆ ಮೇಲ್ಗಡೆ ಇರೋ ಪೈಪಿಂದ ಇದು ತುಂಬಿದ್ಮೇಲೆ ಇಲ್ಲಿಂದ ಒಳಗಡೆಯಿಂದ ಹರ್ಕೊಂಡು ಹೋಗುತ್ತೆ.
ಒಳಗಡೆ ಹರ್ಕೊಂಡು ಹೋಗುತ್ತೆ. ಇಪ್ಪತ್ತೊಂಬತ್ತು ಬಾವಿಗೆ ಹೋಗುತ್ತೆ ನೀರು.
ಇಪ್ಪತ್ತೊಂಬತ್ತು ಬಾರಿಗೆ ನೀ ನೀರು ಹರಿಯುತ್ತೆ.
ಆಮೇಲೆ ಆ ಟ್ಯಾಂಕ್ ಅಲ್ಲಿ ಇಲ್ಲಿ ಎರಡು ಪೈಪ್ ಇದೆ ನೋಡಿ, ಎರಡು ಪೈಪ್ ಇದೆ. ಇದು ಎರಡು ದಿನ ಚಾರ್ಜ್ ಆಗುತ್ತೆ.
ಹಾ
ಎರಡು ದಿನ ಚಾರ್ಜ್ ಆಗಿ ಆಮೇಲೆ ತಿರ್ಗಿ ಅಲ್ಲಿಗೆ ಹೋಗುತ್ತೆ ನೀರು.
ಅಲ್ಲಿಗೆ ಹೋಗುತ್ತೆ ನೀರು. ಹಾ
ಅಲ್ಲಿ ಹೋಗುತ್ತೆ. ಅಲ್ಲಿಂದ ಅಲ್ಲಿ ಆ ಇನ್ನೂರ ಐವತ್ತು ಎಕರೆ ಕಂಪೌಂಡ್ ಮಾಡಿನಲ್ಲ, ಬಂಡಿಂಗ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಆ ಎಕ್ಸಸ್ ನೀರು ಆ ಬಾವಿ ಬರುತ್ತೆ, ಆ ಬಾವಿಯಿಂದ ಇಲ್ಲಿ ಬರ್ತದೆ, ಇಲ್ಲಿ ಬಂದು ತಿರ್ಗಾ ಆ ಟ್ಯಾಂಕಿ,
ಹಾಂ ಓಕೆ,
ಎಲ್ಲ ನೆಟ್ವರ್ಕು ಆ ಕೊನೆಗೆ ಆ ಟ್ಯಾಂಕಿ ಬರ್ತದೆ.
ಆ ಟ್ಯಾಂಕಿಗೆ ಬರೋ ಥರ ಆ ಕೆರೆ ನೀರನ್ನು ಹೇಗೆ ಶೇಖರಣೆ ಮಾಡಿ ಇಂಗಿಸಿ ಆ ಬೋರ್ವೆಲ್ಗಳನ್ನ ಹೇಗೆ ರಿಜನರೇಟ್ ಮಾಡಿದ್ವಿ ಅಂತ. ಸೊ ಅದೇ ನೀರನ್ನೇ ಉಪಯೋಗಿಸಿ ಡ್ರಿಪ್ ಇರಿಗೇಷನ್ ಮೂಲಕ ಈ ತೋಟನ ಮೇಂಟೈನ್ ಮಾಡ್ತಿದ್ದೀರಿ.
ಇಲ್ಲ, ಅದೇ ನೀರು ಹರಿದು ಹೋಗುತ್ತಲ್ಲ, ಹರಿದು ಹೋಗುತ್ತಲ್ಲ ಇಲ್ಲೇ.
ಅದೇ ನೀರು ಹೀಗೆ ಹರಿದು ಹೋಗುತ್ತೆ, ಇಲ್ಲಿಂದ ಹರಿದೋಗುತ್ತೆ. ಸೊ ಅದು ಅದ್ರ ಮೇಲೇ ಈ ತೋಟನ ಬೆಳೆಸಿರುವಂಥದ್ದು. ಓಕೆ, ಇಲ್ಲಿ ಏನೇನು ಬೆಳೆ ಹಾಕಿದ್ದೀರಿ ಸರ್?
ಇಲ್ಲ ಇದ್ರೆ ಮೂವತ್ತೇಳು ಥರ ಗಿಡ ಅದ ಒಟ್ರಿ
ಮೂವತ್ತು ರೀತಿಯ ಗಿಡಗಳು ನಾವೇ ನಾವೇ ನೋಡ್ತಾ ಇದೀವಿ. ನೇರಳೆ ಇದೆ, ಬಾಳೆ, ನಿಂಬೆ, ಹಲಸಿನ ಮರ ಇದೆ, ತೆಂಗಿನ ಮರ ಇದೆ. ಸೊ ಅಲ್ಲಿ ಶೇಖರಣೆ ಆದಂಥ ನೀರು ಇಲ್ಲಿ ಹರಿದು ಈ ತೋಟ ಪೂರ್ತಿ ಸುತ್ತುವರಿತದೆ. ಅಂದ್ರೆ ಒಳಗಡೆನೆ ಹರಿ ಹರಿದು ಒಂದ್ ಕಡೆ ಹರ್ಕೊಂಡು ಹೋಗುವಂಥದ್ದು.
ಸುತ್ತ ಕಂಪ್ ಒಂದು ಕಡೆ ಹರ್ಕೊಂಡು ಹೋಗುವಂಥದ್ದು.
ಹಾ,
ಒಂದು ಸರಿ ಎರಡು ಸರಿ ಅಷ್ಟೇ ಹೋಗುತ್ತೆ ರೀ, ಆಮೇಲೆ ಜಾಸ್ತಿ ಹೋಗಲ್ಲ.
ಆ ಮಳೆಗಾಲದಲ್ಲಿ ಆದಷ್ಟು.
ಒಂದೇ ಸರಿ ಅಷ್ಟೇ ಎಲ್ಲ ಇಲ್ಲೇ ಹಿಂಗತ್ತೆ ನೀರು,
ಸೊ ಆ ನೀರು ಶೇಖರಣೆ ಕೂಡ ಆಗುತ್ತೆ, ಮತ್ತೆ ಆ ಮರಕ್ಕೆ ಬೇಕಾಗಿರುವಂಥ ನೀರು ಹೀರ್ಕೊಳ್ಳುತ್ತೆ, ಮತ್ತೆ ಉಳಿದ ನೀರು ವೇಸ್ಟ್ ಆಗಲ್ಲ, ಮಂಡಲಲ್ಲೇ ಇಂಕೊಳ್ಳುತ್ತೆ.
ವೇಸ್ಟ್ ಆಗಲ್ಲ.
ಸರ್, ಮತ್ತೆ ನಿಮ್ಮ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಏನು? ನೀವು ಬೇಸಿಕಲಿ ಯಾವ ಊರಿನವರು?
ನಾನು ಗದಗ ಜಿಲ್ಲೆಯ ನಾಗರಾಳ್ ಅಂತ ಗ್ರಾಮ ಹುಟ್ಟಿ ಬೆಳೆದವನು ನಾನು.
ಹಾಂ ಹಾಂ ಓಕೆ.
ಕುಗ್ರಾಮನೇ ಒಂಥರ ಅದು. ಸೊ ಈ ಮಟ್ಟದಲ್ಲಿ ಬಂದು ನಾನು ಇವತ್ತು ಈ ಮಟ್ಟದಲ್ಲಿ <laughs> ಬೆಳೆದಿದ್ದೀನಿ ಅಂದರೆ ನನಗೆ ಒಂಥರ ಆಶ್ಚರ್ಯ ಅನ್ಸುತ್ತೆ.
ಹಾಂ ಹಾಂ ಗದಗ ಅಂದರೆ ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ನೀರಿನ ಸಮಸ್ಯೆನೇ ಜಾಸ್ತಿ.
ಹೌದು
ಮೋಸ್ಟ್ಲಿ ಅದೇ ಮೋಟಿವೇಶನ್ ಆಯಿತು ಅನ್ಸುತ್ತೆ ನಿಮಗೆ ಈ ನೀರಿನ ಒಂದು ಸೊಲ್ಯೂಷನ್ ಹುಡುಕ್ಲಿಕ್ಕೂ ಹುಡುಕ್ಲಿಕ್ಕೂ.
ಹೌದು ಹೌದು.
ನೀವು ನಿಮ್ಮದು ನಿಮ್ಮ ವಿದ್ಯಾಭ್ಯಾಸ ಅದೆಲ್ಲ ಆಗಿದ್ದೆ ಎಲ್ಲಿ ಸರ್?
ನಾನು ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ, ಅದು ಬೆಂಗಳೂರಲ್ಲಿ ಮಾಡಿದ್ದೀನಿ.
ಬೆಂಗಳೂರಲ್ಲೇ. ಹಾಂ
ನಾನು ಫಸ್ಟು ಓದಿದ್ದು I T I.
ಹಾಂ
I T I ಮಾಡಿ ಅಪ್ರೆಂಟಿಶಿಪ್ಪು ನಾನು ಭಾರತ್ ಅರ್ತ್ ಮೂವರ್ಸ್ ಬ್ಯಾಂಗ್ಳೂರಲ್ಲಿ ಮಾಡಿದೆ.
ಹಾಂ
ಅಲ್ಲೇ ಕೆಲಸ ಸಿಕ್ತು ನನಗೆ.
ಓಕೆ.
ಆಮೇಲೆ ಎಂಟುನೂರು ರೂಪಾಯಿ ಕೊಡ್ತಿದ್ರು ಪಗಾರ ಅಲ್ಲಿ.
ಹಾಂ
ಅದು ಒಂದು ವರ್ಷ ಆದಮೇಲೆ ಇವರು ಎಲ್ ಎನ್ ಟಿ ಅವರು ನನ್ನ ಸಾವಿರದ ನೂರ ಐವತ್ತು ರೂಪಾಯಿ ಕರೆದ್ರು.
ಹಾಂ ಹಾಂ
ಸೊ ಸೆಂಟ್ರಲ್ ಗೌರ್ಮೆಂಟ್ ಬಿಟ್ಟು ನಾನು ಇದಕ್ಕೆ ಬಂದೆ, ಈ ಎಲ್ ಎನ್ ಟಿಗೆ.
ಹಾಂ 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 ಹಾಂ
ಎಲ್ ಎನ್ ಟಿನಲ್ಲಿ ಒಂದು ಇಪ್ಪತ್ತು ಒಂದು ಹದಿನೇಳು ಹದಿನೆಂಟು ವರ್ಷ ನಾನು. ಆಮೇಲೆ ನನಗೆ ನಾನು ಸ್ಟ್ಯಾಟಿಸ್ಟಿಕಲ್ ಕ್ವಾಲಿಟಿ ಕಂಟ್ರೋಲ್ ಮಾಡಿದೆ ಈವ್ನಿಂಗ್ ಕಾಲೇಜು. ಅದು ನೋಡಿ ಮ್ಯಾನೇಜ್ಮೆಂಟ್ ನನಗೆ ಮ್ಯಾನೇಜ್ಮೆಂಟ್ ಸೀಟ್ ಕೊಡ್ತು, ಮ್ಯಾನೇಜರ್ ಆದೆ. ಸೊ ಅಲ್ಲೇ ಹಾಗೆ ಮಾಡಿ ಅಲ್ಲಿ ಏಳು ವರ್ಷ ಮಾಡಿದೆ ಮ್ಯಾನೇಜರ್. ಏಳು ವರ್ಷ ಆದಮೇಲೆ ತಿರ್ಗಿ ಮತ್ತೆ ಇದು ತಂದೆಗೆ ಮೊದಲು ಮಾಡಿರ್ತಕ್ಕಂಥ ಇದಕ್ಕೆ ಮತ್ತೆ ತಿರ್ಗಾ ಮನಸ್ಸು ಹೊಳ್ತು. ಕೊನೆಗೆ ಅದನ್ನು ರಿಸೈನ್ ಮಾಡ್ಬೇಕಾದ್ ನಾನು ಎರಡು ಸಾವಿರದ ಎರಡರಲ್ಲಿ ನಾನು we are S ತೊಗೊಂಡು ಆಚೆಗೆ ಬಂದೆ. ನನ್ನ ಹೆಂಡತಿ ದಂಡ ಪಿಂಡ ಅಂತ ಹೇಳಿದ್ಲು, ಇವನು ಏನು ಪ್ರಯೋಜನ ಇಲ್ಲ ನಮಗಂತ ನನ್ನ ಹೆಂಡತಿ ದೂರಿಲ್ಲ ನನ್ನ. ಆದರೂ ನಾನು ಯಾವುದಕ್ಕೂ ಬಿಟ್ಟು ಕೊಟ್ಟಿಲ್ಲ.
ಹ್ಞೂ
ಆಮೇಲೆ ಒಂದು ಆರು ತಿಂಗಳು ಕಷ್ಟ ಆಯಿತು. ಆಮೇಲೆ ಆರು ತಿಂಗಳಾದಮೇಲೆ ನಾನಿವತ್ತು ಈ ಮಟ್ಟಕ್ಕೆ ಅದೀನಿ. ಇವತ್ತೆಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ.
ಸರ್, ಖಂಡಿತವಾಗ್ಲು. ಯಾಕಂದರೆ ಈಗ ನೀವು ಮಾಡ್ತಿರುವಂಥ ಕೆಲಸ, ನೀವು ಈ ಕಂಡಿಡ್ದಿರುವಂಥ ವಿಧಾನಗಳು ಭಾಳಷ್ಟು ನಮ್ಮ ರೈತರಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಯಾಕಂದರೆ ನೀರಿಂದೇ ಮೇಜರ್ ಸಮಸ್ಯೆ ಇರೋದು. ಈಗ ಭಾಳಷ್ಟು ಜನ ನಾವು ಉತ್ತರ ಭಾಗದಲ್ಲೂ ನೋಡ್ಬೋದು, ನೀರಿಲ್ದೇನೆ ಅವರು ವ್ಯವಸಾಯನೇ ಬಿಟ್ಬಿಡೋ ಅಂಥ ಪರಿಸ್ಥಿತಿಲಿದ್ದಾರೆ. ಸೊ ಅಂಥದ್ರಲ್ಲಿ ಇದು ಖಂಡಿತ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಸರ್. ಸರ್, ಈಗ ನೀವು ನಿಮ್ಮ ತೋಟ ಮತ್ತು ಯಾವ ರೀತಿ ನೀರನ್ನು ಇಂಗಿಸಿ ನಮ್ಮ ಮೋ ಮೋಟ್ರ್ಗಳನ್ನ ಅಥವಾ ಬೋರ್ವೆಲ್ಗಳನ್ನ ರೀಚಾರ್ಜ್ ಮಾಡೋದು ಅಂತ ತೋರಿಸ್ಕೊಟ್ರಿ. ಈಗ ನಮ್ಮ ರೈತರಿಗೆ ಈಗ ಇರುವಂಥ ಒಂದು ದೊಡ್ಡ ಮಟ್ಟದ ಚಾಲೆಂಜ್ ಅಂದರೆ ಬರೋ ಮಳೆ ನೀರನ್ನು ಆಧರಿಸಿ ಹೇಗೆ ಹೆಚ್ಚು ಬೆಳೆ ಬೆಳಿಬೋದು ಮತ್ತು ನೀರನ್ನು ಹೇಗೆ ಸಂರಕ್ಷಣೆ ಮಾಡಿಕೊಂಡು ಅವರ ಪ್ರ ವರ್ಷದ ವ್ಯವಸಾಯಕ್ಕೆ ಉಪಯೋಗಿಸ್ಕೊಳ್ಳೋದು ಅನ್ನೋದು. ಅದ್ರ ಬಗ್ಗೆ ಒಂದು ರೈತರಿಗೆ ಒಂದು ಟಿಪ್ಸ್ ಅಂತ ಕೊಡ್ಬೇಕಂದ್ರೆ ಏನು ಹೇಳ್ಬೋದು ಸರ್?
ರೈತರಿಗೆ ಟಿಪ್ಸ್ ಅಂತ ಹೇಳಿದರೆ, ಹರಿದು ಹೋಗುವ ನೀರನ್ನು ಒಂದು ಕಡೆ ತರಬೇಕಾದ್ರೆ ಒಂದು ಕಡೆ ತಂದು ಅದಕ್ಕೊಂದು ಗುಂಡಿ ತೆಗಿಬೇಕಾಗತ್ತೆ. ಗುಂಡಿ ತೆಗಿಬೇಕು. ಗುಂಡಿ ತೆಗೆದು ಕಲೆಕ್ಟ್ ಮಾಡ್ಕೋಬೇಕು. ಅದನ್ನು ಕಲೆಕ್ಟ್ ಮಾಡಿಕೊಂಡು ಆ ಬೋರ್ಗೆ ರೀಚಾರ್ಜ್ ಮಾಡ್ಬೇಕು. ಅಂದರೆ ಹತ್ತಡಿ ತೆಗೆದ್ರೆ ಒಂದು ಐದು ಆರು ಅಡಿಯಲ್ಲಿ ನಾವು ಪೈಪ್ ಹಾಕ್ಬೇಕು. ಅದಕ್ಕೆ ಪೈಪ್ ಹಾಕಿ ಅದಕ್ಕೆ ತೊಗೊಂಡು ಅಲ್ಲೇ ಗುಂಡಿ ತೆಗಿಬೇಕು ಬೋರ್ ಸುತ್ತ.
ಈ ಬೋರ್ವೆಲ್ನಿಂದ ಎಷ್ಟು ದೂರದಲ್ಲಿ ಗುಂಡಿ ತೆಗಿಬೇಕಾಗತ್ತೆ ಸರ್?
ಇಲ್ಲ, ಇದು ಬೋರ್ ಒಂದು ಹತ್ತಡಿ ಹದಿನೈದು ಅಡಿ ಸಾಕ್ರಿ. ನಾಲ್ಕು ಅಡಿ ಗುಂಡಿ ತೆಗೆದು ರಿಂಗ್ ಇಳಿಸಿ, ಸಿಮೆಂಟ್ ರಿಂಗ್ ಇಳಿಸಿ, ಅದಕ್ಕೆ ಒಂದು ಫುಟ್ ಜಲ್ಲಿ ತುಂಬಬೇಕು. ಕೆಳಗೆ ಕೆಳಗೆ ಜಲ್ಲಿ ತುಂಬಬೇಕು. ಜಲ್ಲಿ ತುಂಬಿ ಕೆಳಗೆ ಹೋಲ್ ಹಾಕ್ಬೇಕು. ಒಂದು ಮೀಟರ್ವರೆಗೂ ಹೋಲ್ ಹಾಕಬೇಕು. ಹೋಲ್ ಹಾಕಿ ಎಂಟು ಸುತ್ತು, ಆರು ಸುತ್ತು, ಆರರಿಂದ ಎಂಟು ಸುತ್ತು ನೆಟ್ಲಾರ್ ಸುತ್ತಬೇಕು. ಪ್ಲಾಸ್ಟಿಕ್ ನೆಟ್ಲಾರ್ ಸುತ್ತಿ ಅದಕ್ಕೆ ಜಲ್ಲಿ ತುಂಬಬೇಕು. ಟ್ವೆಂಟಿ ಎಮ್ ಜಲ್ಲಿ ತುಂಬಿಡ್ಬೇಕು ಅಷ್ಟೇ. ಇನ್ನು ನಾಲ್ಕು ಅಡಿ ಆರು ಅಡಿ ಗ್ಯಾಪ್ ಇರ್ಬೇಕು ಅಷ್ಟೇ. ಈ ನೀರು ಬಂದು ಬೀಳುತ್ತೆ ಅದರಲ್ಲಿ.
ಹ್ಞೂ
ಬಂದು ಬಿದ್ದು ಇದು ಇಲ್ಲಿ ಫಿಲ್ಟರ್ ಆಗಿರುತ್ತೆ, ಎಲ್ಲೂ ಫಿಲ್ಟರ್ ಆಗುತ್ತೆ.
ಹ್ಞೂ
ನಿಮ್ಮ ಬೋರಿಗೆ ಅದು ಚಾರ್ಜ್ ಆಗುತ್ತೆ. ಯಾವಾಗ ಚಾರ್ಜ್ ಆಗುತ್ತೆ? ಒಂದು ಒಳ್ಳೆ ಮಳೆ ಬಂದಾಗ ಚಾರ್ಜ್ ಆಗುತ್ತೆ. ನೀವು ರಿಸಲ್ಟ್ ಫಸ್ಟ್ ಒಂದೇ ಮಳೆಗೆ ರಿಸಲ್ಟ್ ನೋಡ್ಬೋದು. ನೀವು ಒಂದೇ ಒಂದು ಮಳೆಗೆ ರಿಸಲ್ಟ್ ನೋಡ್ಬೋದು. ಮುಂದೆ ಹಾಗೇ ಚಾರ್ಜ್ ಆಗ್ತಾ ಹೋಗುತ್ತೆ. ಹಾಗೆ ಅದರೊಳಗೆ ಗ್ಯಾಪು ಖಾಲಿ ಆಗ್ತಾ ತೊಗೊಳುತ್ತೆ. ಖಾಲಿ ಯಾವಾಗ ತುಂಬಿತು ಅವಾಗ ತೊಗೊಳು ನಿಲ್ಲಿಸ್ಬಿಡುತ್ತೆ.
ಈಗ ನಾವು ಬೇರೆ ಬೇರೆ ಕಡೆ ನೋಡಿದ್ದೀವಿ. ಈಗ ಒಂದು ಕಮರ್ಷಿಯಲ್ ಬಿಲ್ಡಿಂಗಲ್ಲಿ ಇರ್ಬೋದು ಅಥವಾ ರೈತರ ಜಮೀನು ಇರ್ಬೋದು, ಎಲ್ಲ ಕಡೆನೂ ನೀರಿನ ಸಮಸ್ಯೆ ಇದ್ದೇ ಇದೆ. ಸೊ ಈ ಎಲ್ಲ ಸಮಸ್ಯೆಗಳಿಗೂ ನಿಮ್ಮ ನಿಮ್ಮ ಹತ್ರ ಬಂದರೆ ಸೊಲ್ಯೂಷನ್ ಸಿಗ್ಬೋದಾ ಮತ್ತು ಯಾವ ರೀತಿ ನಿಮ್ಮನ್ನು ಸಂಪರ್ಕ ಮಾಡ್ಬೋದು?
ನಮಗೆ ಫೋನ್ ಮುಖಾಂತರ ಕಾಲ್ ಮಾಡ್ತಾರೆ. ಹೋಗ್ತೀವಿ, ಸರ್ವೆ ಮಾಡ್ತೀವಿ. ಸರ್ವೆ ಮಾಡಿ ಆ ನೀರು ಎಷ್ಟು ಬೀಳುತ್ತೆ ನೋಡ್ತೀವಿ. ತರ್ಟಿ ಫಾರ್ಟಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಲೀಟ್ರ್ ಬರ್ತದೆ ಮಳೆಯಿಂದ, ಬೆಂಗಳೂರು ಮಳೆಗೆ. ಆ ನೀರನ್ನ ಕಲೆಕ್ಟ್ ಮಾಡಿ ಬೋರ್ಗೆ ನಾವು ಈಗ ಹೇಳಿದೆ, ಗುಂಡಿ ತೆಗಿಬೇಕು. ಗುಂಡಿ ತೆಗೆದು ರಿಂಗ್ ಹಾಕಬೇಕು. ರಿಂಗ್ ತೆಗೆದು ಅದಕ್ಕೆ ಹೋಲ್ ಹಾಕಬೇಕು. ಹೋಲ್ ಹಾಕಿ ನೆಟ್ಟಲ್ಲಿ ಕಟ್ಬೇಕು. ಅದಕ್ಕೆ ಮನೆ ಮಾಳಿಗೆ ನೀರು ಕ್ಲೀನಾಗಿರ್ತದೆ. ಫುಲ್ ಬರೇ ನಾವು ಒಂದು ಜಲ್ಲಿ ಕಟ್ಟಿ ಹತ್ತು ಗ್ಯಾಪ್ ಇಟ್ಕೊಂಡು ನೀರು ಬಿಟ್ಟರೆ ಅದು ನೀರು ತುಂಬಿಕೊಳ್ಳುತ್ತೆ, ಸಫಿಷಿಯೆಂಟ್ ನೀರು ತುಂಬಿಕೊಳ್ಳುತ್ತೆ.
ಓಕೆ ಸರ್, ಇದು ಈಗ ಒಂದು ಪ್ಲೇನ್ ಲ್ಯಾಂಡ್ ಅಂದರೆ ಈಸಿ ಆಗ್ತದೆ ಆ ನೀರನ್ನು ಇಂಗಿಸೋದು, ಬೋರ್ವೆಲ್ ಇರೋ ಜಾಗದಲ್ಲಿ ಎಲ್ಲ ಅದು, ಯಾಕಂದರೆ ಆಳ ಮಾಡಿ ಎಲ್ಲ ತೋಡ್ಲಿಕ್ಕೆ ಈಸಿ ಆಗ್ತದೆ. ಆದರೆ ಆಲ್ರೆಡಿ ಕನ್ಸ್ಟ್ರಕ್ಟ್ ಆಗಿರುವಂಥ ಬಿಲ್ಡಿಂಗ್ಗಳಿರ್ಬೋದು, ಆಲ್ರೆಡಿ ಇರುವಂಥ ಈಗ ಕೆಲವೊಂದು ಶಾಲೆಗಳಿರ್ಬೋದು, ಕಾಲೇಜ್ಗಳು ಅಥವಾ ಕಮರ್ಷಿಯಲ್ ಅಂಗಡಿಗಳಿರ್ಬೋದು, ಅಂಥ ಜಾಗದಲ್ಲಿ ನಾವು ಈ ಈ ರೀತಿ ವ್ಯವಸ್ಥೆ ಮಾಡ್ಕೋಬೋದಾ?
ಮಾಡ್ಕೊಬೋದು ರೀ, ಮಾಡೋಕ್ಕಾಗತ್ತೆ ಮಾಡೋಕ್ಕಾಗತ್ತೆ.
ಮಾಡ್ಕೋಬೋದು. ಯಾವ ರೀತಿ ಮಾಡ್ಕೋಬೋದು ಸರ್ ಅಲ್ಲಿ? ಯಾಕಂದರೆ ಮಳೆ ನೀರನ್ನ ಶೇಖರಣೆ ಮಾಡೋಷ್ಟು ಜಾಗ ಕೂಡ ಕಮ್ಮಿ ಇರ್ತದೆ, ಮತ್ತು ಬೋರ್ವೆಲ್ ಈಗ ಅಂಡರ್ ಗ್ರೌಂಡಲ್ಲಿರುತ್ತೆ ಅಥವಾ ಬೇಸ್ಮೆಂಟಲ್ಲಿರುತ್ತೆ. ಆ ರೀ ಅಲ್ಲಿ ಯಾವ ರೀತಿ ಮಾಡ್ಬೋದು?
ಅಲ್ಲ, ಒಂದು ನಾಲ್ಕು ಅಡಿ ಒಂದು ಮೂರಡಿ ಜಾಗ ಸಿಕ್ಕ ಸಿಗುತ್ತಲ್ಲ, ಮೂರಡಿ ಜಾಗ ಸಿಕ್ಕ ಸಿಗುತ್ತದೆ. ಮೂರಡಿ ಅಗಿಬೇಕು, ರಿಂಗ್ ಹಾಕಬೇಕು. ಇಲ್ಲ ಅಂತ ಹೇಳಿದರೆ ಜಾಗ ಇಲ್ಲವೇ ಇಲ್ಲ, ಏನು ಅಪ್ಪುಟ ಜಾಗ ಇಲ್ಲ ಅಂದರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಗುಂಡಿ ತೆಗಿಬೇಕಷ್ಟೇ. ಗುಂಡಿ ತೆಗೆದು ಪೈಪ್ನ ಪೈಪ್ನ ಡೈರೆಕ್ಟಾಗಿ ಕೊಡ್ಬೇಕು. ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅವಾಗ ಕೊಟ್ಟರು ಕೂಡ ಚಾರ್ಜ್ ಆಗುತ್ತೆ.
ಸೊ ಬೇರೆ ಯಾವ ರೀತಿ ನಾವು ನೀರನ್ನು ಉಳಿತಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ಕೊಡ್ಬೋದಾ?
ಉಳಿತಾಯ ಮಾಡ್ಬೋದು ಅಂತ ಹೇಳಿದ್ರೆ ಈಗ ಲೀಕೇಜ್, ಯಾವುದೇ ಲೀಕೇಜ್ ಇರಬಾರ್ದು. ಯಾಕಂದರೆ ಒಂದು ಹನಿ ಹೋದರೆ, ಒಂದು ಸೆಕೆಂಡಿಗೆ ಒಂದು ಹನಿ ಹೋದರೆ, ಒಂದು ಸೆಕೆಂಡಿಗೆ ಒಂದು ಹನಿ ಬಿತ್ತು ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ ಒಬ್ಬ ಮನುಷ್ಯ ಬಳಸುವಷ್ಟು ನೀರು ವೇಸ್ಟ್ ಆಗುತ್ತೆ ಒಂದು. ಆಮೇಲೆ ಪಾತ್ರೆ ತೊಳಿಲಿಕ್ಕೆ ಪಾತ್ರೆ ತೊಳಿಲಿಕ್ಕೆ ಹಿಂದೆ ಏನು ಮಾಡ್ತಾಯಿದ್ರು ನೀವು? ಹಿಂದೆ ಒಂದು ಪಾತ್ರೆ ಒಳಗೆ ನೀರು ತೊಗೊತಾ ಇದ್ರು, ಒಳ್ಳೆ ನೀರು. ಒಂದು ಪಾತ್ರೆ ಒಳಗೆ ಸುಮಾರು ನೀರು, ಎಲ್ಲ ಪಾತ್ರೆ ತೊಳ್ಕೊಳ್ತಾ ಇದ್ರು. ಅದರೊಳಗೆ ಈ ಒಳ್ಳೆ ನೀರಿನಾಗ ಎದ್ಬಿಟ್ಟು ತೆಗೆದು ಬಿಡ್ತಾಯಿದ್ರು. ಹತ್ತು ಲೀಟ್ರ್ ಅವ್ರು ಖರ್ಚು ಮಾಡ್ತಾಯಿದ್ರು. ಈಗ ಹತ್ತು ಲೀಟ್ರ್ ನನ್ನ ಮಕ್ಕಳು ಒಂದು ಪಾತ್ರೆ ತೊಳೆಯಕ್ಕೆ ಹತ್ತು ಲೀಟ್ರ್ ಖರ್ಚು ಮಾಡ್ತಾರೆ.
ಸರ್, ಈಗ ಯಾರಾದರೂ ರೈತರು ಈ ನೀವು ಮಾಡಿರುವಂಥ ಈ ಪದ್ಧತಿಯನ್ನು ಅನುಕರಣೆ ಮಾಡಬೇಕು ಮತ್ತು ಅವರ ಜಮೀನಲ್ಲಿ ಅವರ ತೋಟದಲ್ಲಿ ಅಳವಡಿಸ್ಕೊಳ್ಬೇಕು ಅಂದರೆ ಯಾವ ರೀತಿ ನಿಮ್ಮನ್ನು ಸಂಪರ್ಕ ಮಾಡ್ಬೋದು ಸರ್?
ನಂದು ಫೋನ್ ಕಾಂಟ್ಯಾಕ್ಟ್ ಎಲ್ಲರಾಗಿದ್ದಾರೆ, ಸೋಷಿಯಲ್ ಮೀಡಿಯಾದಾಗ ನಂಬರ್ ಇದೆ ನಂದು.
ಓಕೆ.
ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡ್ತಾರೆ.
ಓಕೆ.
ನಾನು ಹೇಳ್ತೇನೆ ಎಲ್ಲ ಹೇಗೆ ಹೇಗೆ ಜಮೀನೆಲ್ಲ ಕೇಳ್ಕೊಂಡು ನೀರು ಹಾರ್ವೆಸ್ಟ್ ಮಾಡೋದು ಹೇಳ್ತೇನೆ ಅವ್ರಿಗೆ. ಸೊ ಅವರ ಜಮೀನ ನೀರು ಹರಿದಿತ್ತು ಅಂತ ಹೇಳಿದ್ರೆ, ಹರಿದು ಬರ್ದು ಇತ್ತು ಅಂತ ಹೇಳಿದರೆ ನಾನೇ ಹೋಗ್ತೇನೆ. ನಾನೇ ಹೋಗಿ ಸರ್ವೆ ಮಾಡಿ ಅವ್ರಿಗೆ ಸೊಲ್ಯೂಷನ್ ಕೊಟ್ಟು ನಾನು ಇಂಪ್ಲಿಮೆಂಟ್ ಮಾಡಿಕೊಡ್ತೇನೆ.
ಓಕೆ. ಮತ್ತು ಯಾರಾದರೂ ಯುವ ರೈತರಿರ್ಬೋದು ಅಥವಾ ಯಾರಾದರೂ ನೀರಿನ ಸಂರಕ್ಷಣೆ ಬಗ್ಗೆ ಕಲಿಬೇಕು ಅಂದರೆ ಕೂಡ ನಿಮ್ಮ ಹತ್ರ ಕೋರ್ಸಸ್ ಮಾಡ್ತೀವಿ?
ನಮ್ಮ ಹತ್ರ ಟ್ರೈನಿಂಗ್ ಇದೆ ರೀ, ಟ್ರೈನಿಂಗ್ ಸೆಂಟರ್ ಇದೆ.
ಹ್ಞೂ. ಹಾಂ.
ಟ್ರೈನಿಂಗ್ ಬಂದರೆ ಮೂರ್ನಾಲ್ಕು ಅವರ್ ಟ್ರೈನಿಂಗ್ ಕೊಡ್ತೇನೆ, ಆಮೇಲೆ ಲೈವ್ ಮಾಡೋದು ತೋರಿಸ್ತೇನೆ, ಕಳಿಸ್ತೇನೆ.
ಓಕೆ. ಸೊ ಇಲ್ಲೇ ಬಂದು ಕಲಿಬೋದು.
ಇಲ್ಲ, ಒಂದು ದಿವಸ.
ಎಷ್ಟು ದಿನದ ತರಬೇತಿ ಇರುತ್ತೆ ಸರ್? ಒಂದು ದಿನದ ತರಬೇತಿ,
ಆಮೇಲೆ ಯಾರಾದರೂ ವಾಲಂಟಿಯರ್ ಬರ್ತಾರಂತಂದ್ರೆ ಅವ್ರಿಗೆ ಹಾ ಒಂದು ವರ್ಷ ಟ್ರೈನಿಂಗ್ ಅದು.
ಒಂದು ವರ್ಷ ಟ್ರೈನಿಂಗ್ ಇದೆ.
ಟ್ರೈನಿಂಗ್ ಅವರಿಗೆಲ್ಲ ಸರ್ವೆ ಮಾಡೋದು ಎಲ್ಲ ಎಲ್ಲ ಕಲಿಸ್ಕೊಡ್ತೇವೆ.
ಓ, ಅವರು ಕೂಡ ಬೇಸಿಕ್ಕಾಗಿ ಸರ್ವೆ ಮಾಡಿ ಅದರ ಸೊಲ್ಯೂಷನ್ಸ್ ಹೇಗೆ ಕೊಡೋದು ಅನ್ನೋದು ಕಲಿಸ್ಕೊಡ್ತೀರಿ ಸರ್. ಇವತ್ತು ಇವತ್ತು ಕೂಡ ನಿಮ್ಮ ತೋಟದಲ್ಲಿ ನೋಡಿದ್ವಿ, ಇದೇ ಈ ನೀರಿನ ಸಂರಕ್ಷಣೆ ಮಾಡಿಕೊಂಡು ಕಡಿಮೆ ನೀರಲ್ಲಿ ಯಾವ ರೀತಿ ತೋಟ ಬೆಳೆಸಿದ್ದೀರಾ ಅಂತ ನೋಡಿದ್ವಿ. ತುಂಬ ಖುಷಿ ಆಯಿತು ಸರ್, ಭಾಳ ಚೆನ್ನಾಗಿದೆ ನಿಮ್ಮ ತೋಟ. ಸೊ ಎಷ್ಟು ವೆರೈಟಿ ಮರಗಳಲ್ಲಿ ಹಾಕಿದ್ದೀರಿ?
ಒಂದು ಮೂವತ್ತು ಮೂವತ್ತೈದು ಥರದ ಗಿಡಗಳದು ಒಟ್ಟು ಟೋಟಲ್.
ಮೂವತ್ತು ಮೂವತ್ತೈದು ಥರದ ಗಿಡಗಳು. ಇದು ನೈಸರ್ಗಿಕವಾಗಿ ಬೆಳೀತಿರೋದು, ಯಾವುದೇ ರೀತಿಯ ಗೊಬ್ಬರ ಬೇರೆ ಔಟ್ ಕೆಮಿಕಲ್ ಏನೂ ಬಳಸ್ತಾ ಇಲ್ಲ.
ಯಾವುದು ಗೊಬ್ಬರ ಇಲ್ಲ, ಇದು ಏನೂ ಇಲ್ಲ. ಲೈವ್ ಲಿಕ್ವಿಡ್ ಮಾಡಿದೆಲ್ಲ ಅದನ್ನು ತಿಂಗ್ಳ್ದಾಗ ಒಂದು ಸ್ಪ
ಹಾಂ, ಲೈವ್ ಲಿಕ್ವಿಡ್ ಮ್ಯಾನ್ಯೂರ್ ಒಂದು ಬಳಸಿ ಬೆಳೀತಾ ಇರುವಂಥ ಗಿಡ.
ಆಮೇಲೆ ಕಾಂಪೋಸ್ಟ್ ಗೊಬ್ಬರ ಹಾಕ್ತೀನಿ ರೀ. ಕಾಂಪೋಸ್ಟ್ ಅಂತ ಇದೆಯಲ್ಲ, ಕಾಂಪೋಸ್ಟ್ ಹಾಕ್ತೀನಿ.
ಹಾಂ, ಅದಷ್ಟೆ. ಹಾಂ ಸರ್, ಇವತ್ತು ನಮ್ಮ ನಿಮ್ಮನ್ನು ಭೇಟಿ ಮಾಡಿ ಭಾಳ ಖುಷಿ ಆಯಿತು. ಯಾಕೆ ಅಂದರೆ ಈಗ ನೀರು ಭಾಳ ಅತ್ಯಮೂಲ್ಯ ವಸ್ತುವಾಗಿದೆ. ನಾವು ಅದನ್ನು ಕಾಪಾಡಿಕೊಂಡು ಬೇಸಿಗೆಗಾಲದಲ್ಲಿ ಆ ನೀರನ್ನು ಹೇಗೆ ಮಿತವಾಗಿ ಬಳಸಿ ಅದನ್ನು ಬೇರೆ ಬೇರೆ ಕಾರ್ಯಗಳಿಗೆ ಬಳಸ್ಕೊಳ್ಳೋದು ಬಳಸ್ಕೊಳ್ಬೋದು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರಿ. ಭಾಳ ಖುಷಿ ಆಯಿತು ನಿಮ್ಮನ್ನು ಭೇಟಿ ಮಾಡಿ. ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು.
ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ನೀರನ್ನು ಯಾವ ರೀತಿ ಮಿತವಾಗಿ ಬಳಸಿ ಅದರಿಂದ ನಾವು ಕೃಷಿ ಚಟುವಟಿಕೆಗಳನ್ನು ಮಾಡಿ ಹೇಗೆ ಹೆಚ್ಚಿನ ಲಾಭಾಂಶವನ್ನು ಪಡ್ಕೊಳ್ಬೋದು ಅನ್ನೋದನ್ನ ನಾವಿವತ್ತು ಅಯ್ಯಪ್ಪ ಸರ್ ಹತ್ರ ತಿಳ್ಕೊಂಡ್ವಿ. ಇದನ್ನ ನಮ್ಮ ರೈತರು ಮತ್ತೆ ನಮ್ಮ ಬೇರೆ ನಾವು ನಾವು ಕೂಡ ಜನಸಾಮಾನ್ಯರು ಕೂಡ ನಾವು ನಮ್ಮ ನಿತ್ಯ ಜೀವನದಲ್ಲಿ ಬಳಸ್ಕೊಂಡು ನೀರನ್ನ ಮಿತವಾಗಿ ಬಳಕೆ ಮಾಡಿ ಅದನ್ನ ಇಂಗಿಸಿ ಅದನ್ನ ಅದರಿಂದ ನಾವು ಅದನ್ನ ಭೂಮಿಗೆ ಹೋಗುವಂತೆ ಮಾಡಿ ಅದರಿಂದ ನಾವು ಬೋರ್ವೆಲ್ನ ರೀಜನರೇಟ್ ಮಾಡಿ ನಾವು ನೀರನ್ನ ಬಹಳ ಉಪಯುಕ್ತವಾಗಿ ಬಳಸ್ಬೋದು. ಯಾಕೆಂದ್ರೆ ಬೇಸಿಗೆಗಾಲದಲ್ಲಿ ನೀರಿನ ಅಭಾವ ಬಹಳನೇ ಇರುತ್ತೆ. ಅಂತ ಸಮಯದಲ್ಲಿ ಈ ಮಾಹಿತಿ ಬಹಳ ಉಪಯೋಗ ಆಗಿದೆ ಅಂತ ಅನ್ಕೊಳ್ತೀವಿ. ಸೊ ಹಾಗೆ ಈ ವಿಡಿಯೋದಲ್ಲಿ ನೀವು ನೋಡಿದ ಹಾಗೆ ಅಯ್ಯಪ್ಪ ಸರ್ ಅವರು ರೈತರಿಗೆ ಕೂಡ ಬಂದು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದಾರೆ. ನಿಮ್ಮಲ್ಲಿ ಯಾರಿಗಾದರೂ ನಿಮ್ಮ ಜಮೀನಿನಲ್ಲಿ ಇದು ನೀರಿನ ಸೊಲ್ಯೂಷನ್ ಬೇಕು, ಈ ವಾಟರ್ ರಿಸೋರ್ಸ್ನ ಹೇಗೆ ಉಪಯೋಗವಾಗಿ ಬಳಸಬೇಕು ಅನ್ನೋ ಮಾಹಿತಿ ಬೇಕು ಅಂದರೆ ಅವರೇ ಖುದ್ದಾಗಿ ಬಂದು ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಅವರ ನಂಬರ್ ಕೂಡ ಅವರ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾ ಪ್ರೊಫೈಲಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ಯಾರಾದರೂ ಇದರ ಟ್ರೈನಿಂಗ್ ಪಡ್ಕೊಳ್ಬೇಕು, ಇಲ್ಲೇ ಬಂದು ನಾವು ಟ್ರೈನಿಂಗ್ ಪಡ್ಕೊಳ್ತೀವಿ ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಸೊ ಮತ್ತ್ಯಾಕೆ ತಡ, ಯಾರಾದರೂ ಈ ಕೋರ್ಸ್ ಕಲಿಬೇಕು ಮತ್ತು ಇದರ ಉಪಯೋಗ ಪಡ್ಕೊಳ್ಬೇಕು ಅಂದರೆ ಆದಷ್ಟು ಬೇಗ ಅಯ್ಯಪ್ಪ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದ.